ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಸಮಾಜ ವಿಜ್ಞಾನದ ಸಂಭವನೀಯ ಪ್ರಶ್ನೋತ್ತರಗಳ ಮಾಲಿಕೆಯ ವಿಶೇಷ ಸಂಚಿಕೆಗೆ ತಮ್ಮನ್ನು ಆಹ್ವಾನಿಸುತ್ತಿದ್ದೇನೆ. ಇದು ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಬಂದಂತಹ, ಇದುವರೆಗೆ ಕೇಳಿರುವಂತಹ ಪ್ರಶ್ನೋತ್ತರ ಪಟ್ಟಿಗಳನ್ನು ಮಾಡಿ ನಾನು ನಿಮ್ಮೆದುರಿಗೆ ತರ್ತಾ ಇದ್ದೇನೆ. ಆಲಿಸಿ ಆಲಿಸಿ ಮನದಟ್ಟು ಮಾಡಿಕೊಳ್ಳಿ, ನಿಮ್ಮ ಅಭ್ಯಾಸಕ್ಕೆ ನೆರವಾಗಲಿ, ಯಶಸ್ಸಿನ ಹಾದ ಸಾಧನೆಗೆ ಇದು ಕೂಡ ಒಂದು ಮೈಲ ಮೈಲುಗಲ್ಲಾಗಲಿ ಎಂಬುದು ನನ್ನ ಹಾರೈಕೆ. ಭಾರತಕ್ಕೆ ಯುರೋಪಿಯನ್ನರ ಆಗಮನ ಮತ್ತು ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಈ ಎರಡು ಪಾಠಗಳಿಂದ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಬಂದಿರಂತ ಬಂದಿರುವಂತಹ ಪ್ರಶ್ನೆಗಳನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಯುರೋಪಿನ ವ್ಯಾಪಾರದ ಮೇಲೆ ವ್ಯಾಪಾರದ ಏಕಸ್ವಾಮ್ಯವನ್ನು ಸಾಧಿಸಿದ ವರ್ತಕರು, ಇದು ಜೂನ್ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಯುರೋಪಿನ ವ್ಯಾಪಾರದ ಮೇಲೆ ಏಕಸ್ವಾಮ್ಯವನ್ನು ಸಾಧಿಸಿದ ವರ್ತಕರು ಯಾರು ಅಂದರೆ ಇಟಲಿಯ ವರ್ತಕರು. ಪ್ರಶ್ನೆ ಎರಡು, ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಕಾನ್ಸ್ಟ್ಯಾಂಟಿನೋಪಲ್ ವಶಪಡಿಸಿಕೊಂಡವರು. ಈ ಪ್ರಶ್ನೆಯನ್ನು ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದ್ದಾರೆ. ಇದನ್ನು ಕಾನ್ಸ್ಟ್ಯಾಂಟಿನೋಪಲ್ ಪಟ್ಟಣವನ್ನು ವಶಪಡಿಸಿಕೊಂಡದ್ದು ಯಾರು ಅಂತಂದರೆ ಆಟೋಮನ್ ಟರ್ಕರು ಅಥವಾ ಸೆಲ್ಜುಕಾ ಟರ್ಕರು. ಕಾನ್ಸ್ಟಂಟಿನೋಪಲ್ ಅನ್ನು ಯುರೋಪಿನ ವ್ಯಾಪಾರ ಹೆಬ್ಬಾಗಿಲು ಎಂದು ಪರಿಗಣಿಸಲಾಗಿತ್ತು ಏಕೆ? ಇದು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಳಿದ್ದಾರೆ. ಅಂದರೆ ಕಾನ್ಸ್ಟಂಟಿನೋಪಲ್ ಪಟ್ಟಣ ಯುರೋಪಿನ ವ್ಯಾಪಾರ ಹೆಬ್ಬಾಗಿಲಾಗಿತ್ತು ಯಾಕೆ ಅಂದರೆ ಅದು ಅಂತಾರಾಷ್ಟ್ರೀಯ ವ್ಯಾಪಾರ ಮಾರ್ಗಗಳೆಲ್ಲ ಮಾರ್ಗಗಳ ಕೇಂದ್ರವಾಗಿತ್ತು. ಅಂತಾರಾಷ್ಟ್ರೀಯ ವ್ಯಾಪಾರ ಮಾರ್ಗಗಳ ಕೇಂದ್ರವಾಗಿತ್ತು. ಒಂದು ಉತ್ತಮ ಶೈಕ್ಷಣಿಕ ಕೇಂದ್ರವೂ ಕೂಡ ಆಗಿತ್ತು. ಭಾರತ ಮತ್ತು ಯುರೋಪ್ ನಡುವೆ ಹೊಸ ಜಲಮಾರ್ಗ ಕಂಡುಹಿಡಿದವರು ಕಂಡುಹಿಡಿದವನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಶ್ನೆ ಬಂದಿದೆ. ಭಾರತ ಮತ್ತು ಯುರೋಪ್ ನಡುವೆ ಹೊಸ ಜಲಮಾರ್ಗ ಕಂಡುಹಿಡಿದವನು ವಾಸ್ಕೋಡಿಗಾಮ. ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಬಂಗಾಳದಲ್ಲಿ ನಡೆದ ಕದನ ಸೆಪ್ಟೆಂಬರ್ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ. ಬಂಗಾಳದಲ್ಲಿ ನಡೆದ ಕದನ ಯಾವುದಪ್ಪ ಅಂದರೆ ಬಕ್ಸಾರ್ ಕದನ. ಬ್ರಿಟಿಷರು ಭಾರತದಲ್ಲಿ ತಮ್ಮ ಹಿತಾಸಕ್ತಿಯ ರಾಜಕೀಯ ಪರಮಾಧಿಕಾರವನ್ನು ಹೇಗೆ ಸ್ಥಾಪಿಸಿದರು? ಇದು ಜೂನ್ ಹತ್ತೊಂಬತ್ತರಲ್ಲಿ ಕೇಳಿದರೆ. ತಮ್ಮ ವಾಣಿಜ್ಯ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುವ ಸಲುವಾಗಿ ರಾಜಕೀಯ ಪರಮಾಧಿಕಾರವನ್ನು ಸ್ಥಾಪಿಸಿದರು.
ಪ್ರಶ್ನೆ ಏಳು, ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ತಂದವರು? ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದ್ದಾರೆ. ದ್ವಿಪದ್ಧತಿ ಜಾರಿಗೆ ತಂದವರು ರಾಬರ್ಟ್ ಕ್ಲೈವ. ರಾಬರ್ಟ್ ಕ್ಲೈವನು ದ್ವಿಮುಖ ಸರ್ಕಾರವನ್ನು ವಿವರಿಸಿ ಏಪ್ರಿಲ್ ಎರಡು ಸಾವಿರದ ಹದಿನೈದು ಮತ್ತು ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನು ಕೇಳಿದ್ದಾರೆ. ಈ ಪ್ರಶ್ನೆಗೆ ಉತ್ತರವನ್ನು ನೋಟ್ಬುಕ್ಕಲ್ಲಿದೆ, ಸರಿಯಾಗಿ ನೋಡ್ಕೊಳ್ಳಿ. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಪ್ರೇರೇಪಿಸಿದ್ದು ಯಾರು? ಎರಡು ಸಾವಿರದ ಹದಿನೈದರಲ್ಲಿ ಕೇಳಿದ್ದಾರೆ. ಯುರೋಪಿಯನ್ನರು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರೇರಣೆ ನೀಡಿದ ಅಂಶಗಳು ಯಾವುವು? ಪಠ್ಯಪುಸ್ತಕದಲ್ಲಿದೆ, ನೋಟ್ಸಲ್ಲಿದೆ, ನೋಡ್ಕೊಳ್ಳಿ. ಇದು ಜೂನ್ ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ಸಾರಿ ಇದು ಕೇಳಿದ್ದಾರೆ. ಮಾರ್ತಾಂಡ ವರ್ಮ ಮತ್ತು ಡಚ್ಚರು. ಮಾರ್ತಾಂಡ ವರ್ಮ ಡಚ್ಚರನ್ನು ನಿಯಂತ್ರಿಸಿದ ಬಗೆ ಹೇಗೆ? ಮಾರ್ತಾಂಡ ವರ್ಮ ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಅಧಿಕಾರ ಬಂದ ಮಾರ್ತಾಂಡನು ತನ್ನ ಸಂಸ್ಥಾನ ಗಡಿ ವಿಸ್ತರಿಸಲು ಐವತ್ತು ಸಾವಿರ ಸೈನಿಕರನ್ನು ಕಟ್ಟಿದನು. ಕರಿಮೆಣಸಿನ ವ್ಯಾಪಾರದ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನು ಸದೆ ಬಡಿಯಲು ಅನೇಕ ರಣತಂತ್ರಗಳನ್ನು ಹೆಣೆದನು. ಪಾಳೆಗಾರರು ಮತ್ತು ಸಾಂಸ್ಥಾನಿಕರನ್ನ ಡಚ್ಚರ ವಿರುದ್ಧ ನಿಲ್ಲಿಸಿದನು. ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದ ಡಚ್ಚರು ಮತ್ತು ಕಾಯಕುಳಂ, ಕೊಚ್ಚಿ, ಕುರುಕ್ಕಾಡು ಹಾಗೂ ಒಡಕೊಂಕೂರು ಸಂಸ್ಥಾನಗಳನ್ನು ಒಳಗೊಂಡ ಡಚ್ ಕೂಟವನ್ನು ಸೋಲಿಸಿದ ಮಾರ್ತಾಂಡ ವರ್ಮನು ನೆಡುಮುಂಗಡ, ಕೊಟ್ಟಾರಕರ ಎಂಬ ವ್ಯಾಪಾರ ಕೇಂದ್ರಗಳನ್ನು ವಶಪಡಿಸಿಕೊಂಡನು. ನಾವೆಂದು ಮೆಣಸಿನ ವ್ಯಾಪಾರದ ಮೇಲಿನ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು. ನಾವೆಂದು ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಎಂದು ಡಚ್ಚರಿಗೆ ಪತ್ರ ಬರೆದನು. ಸಾವಿರದ ಏಳುನೂರ ನಲವತ್ತೊಂದರಲ್ಲಿ ಕೊಟ್ಟಾರಕರ ಸಂಸ್ಥಾನವನ್ನು ಮುಂದಿಟ್ಟುಕೊಂಡು ತಿರುವಾಂಕೂರಿನ ಮೇಲೆ ಯುದ್ಧ ಮಾಡಿ ಸೋಲನ್ನು ಸೋಲು ಸೋಲುಂಟು ಮಾಡಿಸಿದನು. ಕೊಚ್ಚಿಗೆ ವಾಪಸ್ ಬಂದನು. ಇಪ್ಪತ್ನಾಲ್ಕು ಡಚ್ ಅಧಿಕಾರಿಗಳು ಯುದ್ಧ ಕೈದಿಗಳಾದರು. ದಕ್ಷಿಣ ಭಾರತದ ಡಚ್ಚರನ್ನು ಕಿತ್ತೊಗೆಯಬೇಕೆಂದು ಪಣತೊಟ್ಟ ಮಾರ್ತಾಂಡ ವರ್ಮನು ಕೇರಳ ಮತ್ತು ಡಚ್ಚರ ಹಿಡಿತದಿಂದ ಬಂದರುಗಳನ್ನು ಮರಳಿ ಪಡೆದನು. ಹೀಗೆ ಡಚ್ಚರ ಮಾರ್ತಾಂಡ ವರ್ಮನ ಬಗ್ಗೆ ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಬೇಕು. ಅದು ಪರೀಕ್ಷೆಗೆ ಮೇಲಿನ ಮೇಲೆ ಕೇಳುವಂತಹ ಗೋಲ್ಡ್ ಕಾಯಿನ್ ಆಗಿರ್ತದೆ. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಯುರೋಪಿಯನ್ನರಿಗೆ ಸಹಾಯಕವಾದ ಅಂಶಗಳು ಯಾವುವು? ಏಪ್ರಿಲ್ ಹದಿನೆಂಟರಲ್ಲಿ ಕೇಳಿದ್ದಾರೆ. ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಯುರೋಪಿಯನ್ನರಿಗೆ ಸಹಾಯಕವಾದ ಅಂಶಗಳು ಯಾವುವು?
ಸಮುದ್ರಯಾನಕ್ಕೆ ವೈಜ್ಞಾನಿಕ ಕಾ ಬೆಳವಣಿಗೆ ಕಾರಣ, ಈ ಹೇಳಿಕೆ ಸಮರ್ಥಿಸಿ. ಸಮುದ್ರಯಾನಕ್ಕೆ ವೈಜ್ಞಾನಿಕ ಬೆಳವಣಿಗೆಯೂ ಕಾರಣ, ಈ ಹೇಳಿಕೆಯನ್ನು ಸಮರ್ಥಿಸಿ. ಇದು ಜೂನ್ ಎರಡು ಸಾವಿರದ ಹದಿನಾರರಲ್ಲಿ ಕೇಳಿದ್ದಾರೆ. ಪುಸ್ತಕದಲ್ಲಿದೆ, ನೋಟ್ಬುಕ್ಕಲ್ಲಿದೆ, ನೋಡ್ಕೊಳ್ಳಿ. ಪ್ಲಾಸಿ ಕದನದ ಪರಿಣಾಮಗಳಾವುವು? ಇದು ನೋಡಿ, ಜೂನ್ ಎರಡು ಸಾವಿರದ ಹದಿನೈದು, ಜೂನ್ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿದ್ದಾರೆ. ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ, ಜೂನ್ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ. ನೋಟ್ಬುಕ್ಕಲ್ಲಿದೆ, ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ, ಓದ್ಕೊಳ್ಳಿ. ಬಕ್ಸರ್ ಕದನದ ಪರಿಣಾಮಗಳೇನು? ಏಪ್ರಿಲ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿದ್ದಾರೆ. ಇದು ಪರೀಕ್ಷೆ ಬರ್ತದೆ, ನೋಡ್ಕೊಳ್ಳಿ. ಬಾಕ್ಸರ್ ಕದನವು ಬ್ರಿಟಿಷರಿಗೆ ಅನೇಕ ಸೌಲಭ್ಯಗಳನ್ನು ಪಡೆಯಲು ಸಹಾಯ ಮಾಡ ಸ್ಪಷ್ಟೀಕರಿಸಿ. ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಬಕ್ಸರ್ ಕದನವು ಕದನದ ಪರಿಣಾಮಗಳಾವುವು? ಇದು ಮೂರು ಅಂಕದ ಪ್ರಶ್ನೆ. ಇದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಜೂನ್ ಇಪ್ಪತ್ತೆರಡರಲ್ಲಿ, ಏಪ್ರಿಲ್ ಇಪ್ಪತ್ತ್ಮೂರರಲ್ಲಿ ಮೂರು ಬಾರಿ ಈ ಪ್ರಶ್ನೆ ಮೇಲಿನ ಮೇಲೆ ಬಂದಿದೆ. ಇದು ಪರೀಕ್ಷೆಗೆ ಬರುವಂತಹ ಪ್ರಶ್ನೆಯಾಗಿದೆ, ಚೆನ್ನಾಗಿ ನೋಡ್ಕೊಳ್ಳಿ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಅಂತ್ಯದಲ್ಲಿ ಮರಾಠರು ಮತ್ತು ಬ್ರಿಟಿಷರ ಮಧ್ಯೆ ಯಾವ ಒಪ್ಪಂದವಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಬರೀಬೇಕು, ಸಾಲ್ಬಾಯ್ ಒಪ್ಪಂದ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಯಾವಾಗ ಜಾರಿಗೆ ತೆಗೆದುಕೊಂಡು ಬಂದರು ಅಂತ ಕೇಳ್ತಾರೆ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ತೆಗೆದುಕೊಂಡು ಬಂದರು ಅಂತ ಹೇಳಬೇಕು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ತಂದವರು ಯಾರು ಅಂತ ಕೇಳ್ತಾರೆ. ಲಾರ್ಡ್ ಡಾಲ್ಹೌಸಿ ಈ ನೀತಿಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾನೆ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದ ಗವರ್ನರ್ ಜನರಲ್ ಏಪ್ರಿಲ್ ಎರಡು ಸಾವಿರದ ಹದಿನೈದು, ಜೂನ್ ಹದಿನಾರು, ಜೂನ್ ಹದಿನೆಂಟು, ಜೂನ್ ಇಪ್ಪತ್ತೆರಡರಲ್ಲಿ ಈ ಪ್ರಶ್ನೆ ಬಂದಿದೆ. ಇದಕ್ಕೆ ಉತ್ತರ ಲಾರ್ಡ್ ವೆಲ್ಲಸ್ಲಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ತಂದ ಗವರ್ನರ್ ಜನರಲ್ ಜೂನ್ ಹತ್ತೊಂಬತ್ತರಲ್ಲಿ ಕೇಳಿದರೆ. ದತ್ತು ಮಕ್ಕಳಿಗೆ ಜಾರಿಗೆ ದತ್ತು ಮಕ್ಕಳ ನೀತಿಯನ್ನು ಜಾರಿಗೆ ತಂದ ಗವರ್ನರ್ ಜನರಲ್ ಲಾರ್ಡ್ ಡಾಲ್ಹೌಸಿ. ಸಾಲ್ಬಾಯ್ ಒಪ್ಪಂದದೊಂದಿಗೆ ಮುಕ್ತಾಯವಾದ ಯುದ್ಧ. ಸಾಲ್ಬಾಯ್ ಒಪ್ಪಂದದೊಂದಿಗೆ ಮುಕ್ತಾಯವಾದ ಯುದ್ಧ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದರೆ. ಇದಕ್ಕೆ ಉತ್ತರ ಮೊದಲನೇ ಆಂಗ್ಲೋ ಮರಾಠ ಯುದ್ಧ. ಸಾವಿರದ ಏಳ್ನೂರ ತೊಂಬತ್ತೆಂಟರ ನಂತರ ಸಾ ಹೈದರಾಬಾದ್ ಸಂಸ್ಥಾನವು ತನ್ನ ಪ್ರಾಂತ್ಯದಲ್ಲಿ ಬ್ರಿಟಿಷರ ಒಂದು ಸೈನಿಕ ತುಕಡಿಯನ್ನು ಇರಿಸಿಕೊಳ್ಳಬೇಕಾಗಿತ್ತು ಏಕೆ? ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದರೆ, ಏಕೆಂದರೆ ಸಹಾಯಕ ಸೈನ್ಯ ಪದ್ಧತಿಗೆ ಇದು ಒಳಪಡಿದ್ರಿಂದ ಒಂದು ಸೈನ್ಯ ತುಕಡಿಯನ್ನು ಇರಿಸ್ಕೋಬೇಕಾಗಿತ್ತು. ಬ್ರಿಟಿಷ್ ಮತ್ತು ಸಿಖ್ಖರ ನಡುವೆ ಸಹಿ ಹಾಕಲ್ಪಟ್ಟ ಒಪ್ಪಂದ ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ಕೇಳಿದರೆ. ಇದಕ್ಕೆ ಉತ್ತರ ಲಾಹೋರ್ ಒಪ್ಪಂದ. ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಪೇಶ್ವೆಯಾದವನು ಜೂನ್ ಇಪ್ಪತ್ತೆರಡರಲ್ಲಿ ಕೇಳಿದರೆ ಎರಡನೇ ಮಾಧವರಾವ್ ಪೇಶ್ವೆ. ವೆಲ್ಲಸ್ಲಿ ಏಕೆ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಮರಳಿದನು? ಯುದ್ಧ ನೀತಿ ಉಳ್ಳವನಾದ್ದರಿಂದ ಕಂಪನಿಯು ತನ್ನ ನಷ್ಟ ಅನುಭವಿಸಿ ತಾಯ್ನಾಡಿಗೆ ಕರೆಸಿಕೊಂಡಿದ್ದರಿಂದ ವೆಲ್ಲಸ್ಲಿ ಇಂಗ್ಲೆಂಡಿಗೆ ಮರಳಿದನು. ಸಹಾಯಕ ಸೇನಾ ಪದ್ಧತಿ ಭಾರತೀಯ ಸಂಸ್ಥಾನಗಳನ್ನು ಹೇಗೆ ನಿಯಂತ್ರಿಸಿತ್ತು? ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದರೆ. ಸಹಾಯಕ ಸೇನಾ ಪದ್ಧತಿಯ ನಿಬಂಧನೆಗಳಾವು? ಏಪ್ರಿಲ್ ಇಪ್ಪತ್ತೆರಡರಲ್ಲಿ ಕೇಳಿದರೆ. ಚೆನ್ನಾಗಿ ಬರ್ತದೆ, ನೋಡ್ಕೊಳ್ಳಿ. ವೆಲ್ಲಸ್ಲಿ ಕಾಲದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆ ಹೇಗಾಯಿತು? ಜೂನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ್ದಾರೆ. ಭಾರತೀಯ ರಾಜ್ಯಗಳನ್ನು ನಿಯಂತ್ರಣ ನಿಯಂತ್ರಣ ನಿಯಂತ್ರಣದಲ್ಲಿಡಲು ಬ್ರಿಟಿಷರಿಗೆ ಸಹಾಯಕ ಸೇನಾ ಪದ್ಧತಿ ಹೇಗೆ ನೆರವಾಯಿತು? ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಿದ್ದಾರೆ. ಸಹಾಯಕ ಸೇನಾ ಪದ್ಧತಿಗೆ ಸಹಿ ಮಾಡಿದ ಮೊದಲ ಸಂಸ್ಥಾನ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ, ಹೈದರಾಬಾದ್ ಸಂಸ್ಥಾನ. ವೆಲ್ಲಸ್ಲಿಯು ಸಹಾಯಕ ಸೇನಾ ಪದ್ಧತಿಯನ್ನು ಏಕೆ ಜಾರಿಗೆ ತಂದನು? ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ. ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಿಸಲಿಕ್ಕೆ, ಭಾರತೀಯ ರಾಜ್ಯವನ್ನು ಒಳಪಡಿಸಿಕೊಳ್ಳುವುದಕ್ಕೆ, ನಿಯಂತ್ರಣಕ್ಕೆ ಇತ ತೆಗೆದುಕೊಂಡು ಬಂದಿದ್ದ ಅಂತ ನಾವು ಹೇಳಲಿಕ್ಕೆ ಇಷ್ಟ ಆಗ್ತದೆ. ಮೂರನೇ ಆಂಗ್ಲೋ ಮ ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳೇನು? ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದಾರೆ. ಭಾರತಕ್ಕೆ ಯುರೋಪಿನ ಆಗಮನ ಮತ್ತು ಬ್ರಿಟಿಷರ ಆಳ್ವಿಕೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕೇಳಿರೋ ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿದ್ದೇನೆ. ಚೆನ್ನಾಗಿ ಮನನ ಮಾಡಿಕೊಳ್ಳಿ, ಅಭ್ಯಾಸ ಮಾಡಿ, ತಾವು ಅಭ್ಯಾಸ ಮಾಡಿ, ಬೇರೆಯವರಿಗೆ ಅಭ್ಯಾಸ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು.